ಹಾಯ್ ಫ್ರೆಂಡ್ಸ್, ನೋಡಿ ಅಲ್ಲಿ ಏನು ನೋಡ್ತಾ ಇದ್ದೀರಾ ಗೊತ್ತಾ? ಅದು ರೆಡ್ ಕಲರ್ ಎಲೆಗಳು ಯಾವುದ್ರದ್ದು ಅಂದರೆ ಬಾಳೆ ಗಿಡದ್ದು ಹೂವು ಬರುತ್ತೆ ನೋಡಿ, ಆ ಹೂವಿನ ಚಟ್ನಿನ ನಾನು ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲ ಮಾಡಿ. ಓಕೆ ಬನ್ನಿ, welcome back my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ ಚಟ್ನಿ, ಆವಾಗಲೇ ಹೇಳಿದ ಹಾಗೆ ಬಾಳೆ ಹೂವಿನಲ್ಲಿ ಚಟ್ನಿ ಮಾಡಿ ಮಾಡಿರೋದು ಫ್ರೆಂಡ್ಸ್. ಈ ಚಟ್ನಿ ಫಸ್ಟ್ ಬರೀ ಒಂದು ಹೂವು ಬರುತ್ತೆ ನೋಡಿ ಮುಂದೆ, ಆ ಹೂವಲ್ಲಿ ರೆಡ್ ಕಲರ್ ಇರೋ ಎಲೆ ಎಲ್ಲ ತೆಗೆದುಬಿಟ್ಟು ಈ ವೈಟ್ ಮಾತ್ರ ಸಿಗೋ ಥರ ಎಲೆ ತೆಗೆದ್ಬಿಟ್ಟು ಆ ವೈಟ್ ಪದರ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನೀರಲ್ಲಿ ನೆನೆ ಹಾಕು ನೆನೆ ಹಾಕಬೇಕು ಫ್ರೆಂಡ್ಸ್. ಅದನ್ನು ನೋಡಿ, ಅದು ನಾನು ತೋರಿಸ್ತೀನಿ, ನೀರಿಗೆ ಹೆಜ್ಜಿರೋ ತೋರಿಸ್ತೀನಿ. ಎಷ್ಟು ಹತ್ತು ನಿಮಿಷನಾದರೂ ನೆನೆ ಹಾಕಬೇಕು ಅದರಲ್ಲಿ ನೀರೊಳಗಡೆ ನೆನೆ ಹಾಕ್ಬಿಟ್ಟು ಮೂರು ಸಲ ತೊಳೆದು ಹತ್ತು ನಿಮಿಷ ಆದಮೇಲೆ ಮತ್ತೆ ಮೂರು ಸಲ ವಾಶ್ ಮಾಡಿ ನಾಲ್ಕನೇ ಸಲ ಬೇಯೋಕ್ಕಿಡಬೇಕು ಫ್ರೆಂಡ್ಸ್. ಅದನ್ನು ನೀರೆಲ್ಲ ಹೋಗೋ ಥರ ಸೋಸಿ ಅದನ್ನು ಬೇಯಿಸಬೇಕು. ಒಂದು ಕುದಿ, ಒಂದು ಐದು ನಿಮಿಷ ಕು ಕುದಿಸ್ಬೇಕು. ಐದು ನಿಮಿಷ ಬೇಯಿಸಿ ಒಟ್ಟಿನಲ್ಲಿ, ಅಂದರೆ ಒಂದು ಎರಡು ಕುದಿ ಬರೋ ಥರ ಐದು ನಿಮಿಷ ಬೇಯಿಸಿ ಅದನ್ನು ತೆಗೆದಿಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಎರಡು ಸರಿ ಮಾಡಿದ್ದೀನಿ. ಅಂದರೆ ಫಸ್ಟ್ ಒಂದು ಸರಿ ಬೇರೆ ಥರ ಮಾಡಿದ್ದು, ಇದೊಂದು ಸಲ ಇವಾಗ ಹೊಸ್ದಾಗಿ ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಮಾಡಿ. ರೊಟ್ಟಿ ರೊಟ್ಟಿನೂ ಮಾಡಿದ್ದೀ ಮಾಡಿರೋದಿದೆ, ಅದೊಂದು ವೀಡಿಯೋ, ಒಂದೇ ಒಂದು ರೊಟ್ಟಿ ತಟ್ಟಿ ಬೇಯಿಸ್ತಿರೋದೊಂದು ಚಿತ್ರ ಹಾಕಿದ್ದೀನಿ, ವೀಡಿಯೋ ಹಾಕಿದ್ದೀನಿ ನೋಡಿ. ಅದಕ್ಕೆ ರೊಟ್ಟಿಗೆ ಸೂಪರಾಗಿರುತ್ತೆ, ಅದ್ರಿಗಿಂತ ಅನ್ನಕ್ಕೆ ಯಪ್ಪ ಸೂಪರ್ ಫ್ರೆಂಡ್ಸ್. ನೀವು ಮಾಡಿ ಒಂದ್ಸಲ ತಿಂದು ನೋಡಿ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ನೋಡಿ ಅದು ಬೇಯಕ್ಕೆ ಇಟ್ಬಿಡಿ. ಈ ಕಡೆ ಅರ್ಧ ಸ್ಪೂನ್, ಅಂದರೆ ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು, ಒಂದು ಸ್ಪೂನ್ ಆದರೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ. ಅದು ನಾವು ಅರ್ಧ ಹಾಕಿದ್ದೀನಿ, ಅರ್ಧ ಸ್ಪೂನ್ ಎರಡೂ ಅರ್ಧ ಅರ್ಧ, ಅರ್ಧ ಉದ್ದಿನಬೇಳೆ ಅರ್ಧ ಕಡಲೆಬೇಳೆ, ಅರ್ಧ ಸ್ಪೂನಷ್ಟು ಒಂದು ಮುಕ್ಕಾಲು ಸ್ಪೂನು ಸಾಂಬಾರು ಹಾಕಿ ನೋಡಿ, ಕೊತ್ತಂಬರಿ ಬೀಜ ಅದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿನ ಎಣ್ಣೆಲಿ ಹುರ್ಕೊಳ್ಳಿ. ನೋಡಿ ಇದು ಬೆಂದಿರೋದು, ಇದು ಬೇಯಿಸಿರೋದು ಹೂವು, ಬಾಳೆ ಹೂವು. ಇದು ಖಾರಕ್ಕೆ ನೋಡಿ ಕಡಲೆಬೇಳೆ, ಉದ್ದಿನಬೇಳೆ, ಸಾ ಸಾಂಬಾರ ಅಂದರೆ ಕೊತ್ತಂಬರಿ, ಕಾಯಿ, ಮೆಣಸಿನ್ಕಾಯಿ ಇಷ್ಟನ್ನು ಮಾತ್ರ ರುಬ್ಬಬೇಕು. ಅದು ಅದೊಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಅದರೊಳಗೆ ನಾವು ಬೇಯಿಸಿರ್ತೀವಲ್ಲ ಬಾಳೆ ಹೂವು, ಆ ಹೂವನ್ನ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನಿಮಗೆ ಉಪ್ಪು ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ರುಚಿಗೆ ಸ್ವೀಟ್ ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ನೀವು ಜಾಸ್ತಿ ತಿಂದರೆ ಒಂದು ಎರಡು ಸ್ಪೂನ್ ಬೆಲ್ಲ ಹಾಕ್ಕೊಳ್ಳಿ. ನೋಡಿ ಬೆಲ್ಲದ ಪೌಡ್ರು, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು, ಸಕ್ಕರೆ ಎಲ್ಲ ಬೇಡಿ ಫ್ರೆಂಡ್ಸ್, ಬೆಲ್ಲದ ಪೌಡ್ರು ಹಾಕ್ಕೊಳ್ಳಿ. ಇದನ್ನು ರುಬ್ಕೊಬನ್ನಿ. ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋದು. ನೋಡಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಮಾಡಿ. ಅನ್ನಕ್ಕೆ ಸೂಪರಾಗಿರುತ್ತೆ. ಎಣ್ಣೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೊಂದು ಸಲ ಅದು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ನನಗೆ ಈ ಸಲ ಮಾಡಿ ಟೇಸ್ಟ್ ನೋಡ್ಬಿಟ್ಟು ಮತ್ತೆ ಇನ್ನೊಂದು ಎರಡು ಮೂರು ಸಲ ಮಾಡಬೇಕಪ್ಪ ಅನ್ನಿಸ್ತು. ತುಂಬ ಇದರಿಂದ ಉಪಯೋಗಗಳಿದೆ ಫ್ರೆಂಡ್ಸ್. ನೀವು ತಿಂದು ತಿನ್ ತಿನ್ನಬೇಕು ನೀವು. ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ಎಲ್ಲ ಪೋಷಕಾಂಶಗಳು ಸಿಗುತ್ತೆ. ಕಿಡ್ನಿ ಇನ್ಫೆಕ್ಷನ್, ಕಿಡ್ನಿ ಸ್ಟೋನ್ ಆಗಿರೋರಿಗೆ ಒಳ್ಳೆಯದಾಗುತ್ತೆ. ಮತ್ತು ಇನ್ಫೆಕ್ಷನ್ಗಳಾಗುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಒಳ್ಳೆಯದು ಇದು ತಿಂದರೆ, ಅದೇನೂ ಆಗೋದಿಲ್ಲ. ನೋಡಿ ಖಾರನ ಅದು ಸ್ವಲ್ಪ ಎಣ್ಣೆಗೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಿ ಫ್ರೆಂಡ್ಸ್. ನೀವು ಉಪ್ಪು ನೋಡ್ಕೊಳ್ಳಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಖಾರನೂ ಅಷ್ಟೇ. ನೋಡಿ ರೊಟ್ಟಿ ರೊಟ್ಟಿನೂ ತೋರಿಸ್ತಾ ಇದ್ದೀನಿ ನೋಡಿ, ಏನಪ್ಪ ರೊಟ್ಟಿನೂ ಅಂತ, ಅದಕ್ಕೆ ರೊಟ್ಟಿ ಮಾಡಿದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಒಂದ್ಸಲ ಏನಾದ್ರು ಟ್ರೈ ಮಾಡಬೇಕು. ಹೀಗೆ ಬಾಳೆ ಗಿಡದ ಹೂವು ಎಲ್ಲ ಕಡೆಯೂ ಸಿಗುತ್ತೆ, ತೋಟ ಇಟ್ಟಿರೋ ಕಡೆಯೂ ಸಿಗುತ್ತೆ, ಗೊತ್ತಿರೋರು ಕೊಡ್ತಾರೆ ಬೇಕಾದರೆ. ಅಂದರೆ ಉಪಯೋಗ ಇರುತ್ತೆ ಅಂದಾಗ ಅದನ್ನು ತಿನ್ನಬೇಕಲ್ವ ಫ್ರೆಂಡ್ಸ್. ನೋಡಿ ಇದು ಕುದಿಬೇಕು, ಒಂದು ಹತ್ತು ನಿಮಿಷನಾದರೂ ಕುದಿಬೇಕು. ಈ ಕಡೆ ರೊಟ್ಟಿ, ಆ ಕಡೆ. ಮತ್ತು ಇನ್ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆದಷ್ಟು ಫುಲ್ ವೀಡಿಯೋ ನೋಡಿ. ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಚೆನ್ನಾಗಿದೆ, ಮಾಡಿ ನೀವು ತಿಂದು ನೋಡಿ. ನನಗೊಂದು ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Okay friends, bye.